Hi friends, welcome to Rajini Express. ನಾನು ರಜಿನಿ. ಅಂದಹಾಗೆ ನೀವು ಕೂಡ ನೋಡಿರ್ತೀರ ಇದನ್ನು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಿಟ್ಟೆ ಎಲ್ಲ ಕಡೆ ಫ್ಯಾನ್ಸ್ ಪೇಜಲ್ಲಿ ಹರಿದಾಡ್ತಾ ಇದೆ ಈ ವಿಡಿಯೋ. ಏನು ಅಂದರೆ ಕಾಟೇರದು ಮೇಕಿಂಗ್ ವಿಡಿಯೋ ಅಂತ ಹೇಳ್ಬೋದು. ಬಿಹೈಂಡ್ the screen ಹೇಗಿತ್ತು ಅಂತ ಅದನ್ನು ಯೂಸ್ ಮಾಡಿಕೊಂಡು 29th movie release ಆಗ್ತಾಯಿದೆ ಮತ್ತು 16th trailer launch ಆಗ್ತಾಯಿದೆ ಅಂತ ಮತ್ತೊಮ್ಮೆ ಮೆಸೇಜ್ ಪಾಸ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ವಿಜುವಲ್ ನೋಡ್ತಾ ಇದ್ದರೆ ಏನಪ್ಪ ಇದು ಅಂತ ಅನಿಸುತ್ತೆ. ಯಾಕಂದರೆ ನಾವು ವಾರ್ಡ್ರೋಬಲ್ಲಿ ಕಾಸ್ಟ್ಯೂಮ್ಗಳೆಲ್ಲ ಇಡ್ತೀವಲ್ಲ, ಆ ಥರ ಇವರು ಮಚ್ಚು, ಚಾಕು, ಕುಡ್ಲಿ, ಏನೇನು ಹೇಳೋದು ನನಗೆ ಗೊತ್ತಿಲ್ಲ ಹೆಸ್ರುಗಳು. ಸೊ ಎಲ್ಲ ಡಿಸೈನ್ ವೆರೈಟಿ ವೆರೈಟಿ ಇಟ್ಟಿದ್ದಾರೆ ಮಾಡಿ. ಬಹುಶಃ ಆಗಿನ ಕಾಲದಲ್ಲಿ ಕೆಲ್ಸಕ್ಕೆ ಯೂಸ್ ಮಾಡ್ತಿದ್ರಲ್ಲ, ಅದೆಲ್ಲವನ್ನು ಮಾಡಿಸಿದ್ದಾರೆ ಅನಿಸುತ್ತೆ. ಅದನ್ನೆಲ್ಲ ಒಂದು ಕಡೆ ಹಾಕಿ ವಿಡಿಯೋದಲ್ಲಿ ಬಿಟ್ಟಿದ್ದಾರೆ ಅನಿಸುತ್ತೆ. ಇವಾಗ ಫ್ಯಾನ್ಸ್ಗಳು ಒಂದಷ್ಟು ಕ್ವಶನ್ಸ್ ಕೇಳ್ತಾಯಿದ್ರು ಕಮೆಂಟ್ ಬಾಕ್ಸಲ್ಲಿ. ಅದೆಲ್ಲದಕ್ಕೂ ಈ ವಿಡಿಯೋಲಿ ಉತ್ತರ ಕೊಟ್ಬಿಡ್ತೀನಿ ಒನ್ ಬೈ ಒನ್. ಇವತ್ತು ಪ್ರೆಸ್ ಮೀಟ್ ಎಷ್ಟು ಗಂಟೆಗೆ ಅಂತ 6, 6:30 ಅಂತ ಹಾಕಿರ್ತಾರೆ. 7, 7:30ಗೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಯಾವುದಾದ್ರೂ ಎಲ್ಲ ಚಾನಲಲ್ಲೂ ಆಲ್ಮೋಸ್ಟ್ ಲೈವ್ ಹೊಡಿತಾ ಇರ್ತಾರೆ. ನೀವು ಪೂರ್ತಿ ನೋಡ್ಬೋದು ಆಯಿತಾ, ರಾತ್ರಿವರೆಗೂ ನೋಡ್ಬೋದು. ನಾನು ಕವರ್ ಮಾಡ್ಕೊಂಡು ಬಂದಮೇಲೆ ಆಮೇಲೆ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಆಮೇಲೆ ನಮ್ಮ ಚಾನಲಲ್ಲಿ ಲೈವ್ ಕೊಡ್ತೀನಿ. ಯಾಕಂದರೆ ಅಲ್ಲಿಂದ ಲೈವ್ ಕೊಡೋಕ್ಕೆ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರಲ್ಲ. ಚಾನಲ್ ಅಂದರೆ ಅವ್ರ ಹತ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ಇರುತ್ತೆ, ತುಂಬ ಜನ ಇರ್ತಾರೆ, ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಎನಿವೇ ಫ್ರೆಂಡ್ಸ್, ನಾನು ಬಂದಮೇಲೆ ಮಾಡ್ತೀನಿ, ಅವ್ರು ಮಾಡೋದು ಮಾಡಲಿ. ಇವಾಗ ಇದು ಟ್ರೈಲರ್ ಲಾಂಚ್ದು ಟೈಮಿಂಗ್ಸ್ ಕೇಳ್ತಾಯಿದ್ರಿ ನೀವೆಲ್ಲರೂ. ಟ್ರೈಲರ್ ಎಷ್ಟು ಗಂಟೆಗೆ ಬಿಡ್ತಾರೆ ಅಂತ ಇದುವರೆಗೂ ಅವ್ರು ಯಾರೂ ಹೇಳಿಲ್ಲ ಆಯಿತಾ. ಯಾವಾಗ ಬೇಕಾದರೂ ಅನೌನ್ಸ್ ಮಾಡ್ಬೋದು. ಆವಾಗ ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಟ್ರೈಲರ್ ಲಾಂಚ್ ಇವೆಂಟ್ ಎಲ್ಲಿ ನಡೆಯುತ್ತೆ ಅಂತ ಅವ್ರು ಯಾಕೆ ಇನ್ನೂ ಅನೌನ್ಸ್ ಮಾಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ಆದರೆ ಹುಬ್ಳಿಲೇ ನಡೀತಾ ಇರೋದು. ರಾಬರ್ಟ್ ಇವೆಂಟ್ ನಡೀತಲ್ಲ, ಅದು ಹುಬ್ಳಿಲಿ ರೈಲ್ವೆ ಮೈದಾನ ಅಂತ ಇದೆಯಲ್ಲ ಅಲ್ಲೇ. ಆ ರೈಲ್ವೆ ಸ್ಟೇಷನಿಂದ ಅಲ್ಲಿಗೆ ಒಂದು 5-10 ನಿಮಿಷ ಆಗುತ್ತೆ ಅಷ್ಟೇ ಆಯಿತಾ. ತುಂಬ ದೂರನೂ ಇಲ್ಲ. ಯಾಕಂದರೆ ನಾನು ಎರಡು ಸಲ ಅಲ್ಲಿ 2-3 ಸಲ ಹೋಗಿದ್ದೀನಿ. ಎಲ್ಲ ದರ್ಶನ್ ಅವ್ರ ಇವೆಂಟ್ ಕವರ್ ಮಾಡೋಕ್ಕೆ ಹೋಗಿರೋದು ನಾನು. ಸೊ ಹಂಗಾಗಿ ನನಗೆ ಗೊತ್ತಿದೆ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ನೀವು ಬರ್ತೀರಾ ಅಂತ. ಆ್ಯಕ್ಚುಲಿ ನಮ್ಮ ಮೀಡಿಯಾದವ್ರಿಗೆ ಅಲೋ ಮಾಡ್ತಾರಾ ಇಲ್ವೋ ಅದ್ರ ಬಗ್ಗೆ ನನಗೊಂದು ಕ್ಲಾರಿಟಿ ಇಲ್ಲ ಕರೆಕ್ಟಾಗಿ. ಬಟ್ ಆದ್ರೂ ನಾನು ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೀನಿ ಆಯಿತಾ. ಟ್ರೈನಲ್ಲಿ ಬರ್ತೀನಿ ನಾನು. ಆಮೇಲೆ 16ನೇ ತಾರೀಕು ಶನಿವಾರ ಹುಬ್ಳಿಲಿ ನಡೀತಾ ಇರುವಂತಹ ಟ್ರೈಲರ್ ಲಾಂಚ್ ಕಾರ್ಯಕ್ರಮದ್ದು ಟೈಮಿಂಗ್ಸ್ ಕೇಳಿದ್ರೆ ಸಂಜೆ 6 ಗಂಟೆ ಹಂಗಿರತ್ತೆ ರೀ. ಯೂಶ್ವಲಿ 6 ಗಂಟೆ 7 ಗಂಟೆ ಹಂಗೆ ಇರುತ್ತೆ ಮೋಸ್ಟ್ಲಿ ಆಯಿತಾ. ಅವರಿನ್ನೂ ಟೈಮಿಂಗ್ಸ್ ಎಲ್ಲ ಅಫಿಷಿಯಲಾಗಿ ಎಲ್ಲೂ ಅನೌನ್ಸ್ ಮಾಡಿಲ್ಲ. ಫ್ಯಾನ್ ಪೇಜಲ್ಲೆಲ್ಲ ಓಡಾಡ್ತಾಯಿದ್ದೆ 4 ಗಂಟೆಗೆ ಅಂತ.
ನನಗೆ ಗೊತ್ತಿರೋಂಗೆ ಒಂದು 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳಿ, ಆಯಿತಾ? ಆಮೇಲೆ ಅದು ಬಿಟ್ಟರೆ ಇನ್ನೇನು, ಹಾಂ, ಆಮೇಲೆ 23ನೇ ತಾರೀಕು ಮಂಡ್ಯದಲ್ಲಿ ಪ್ರೋಗ್ರಾಮ್ ಇದೆಯಾ ಅಂತ ತುಂಬ ಜನ ಕೇಳ್ತಿದ್ರು. ಮೋಸ್ಟ್ಲಿ ಇದ್ದರೂ ಇರ್ಬೋದು. ಯಾಕೆ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಕಾನ್ಫಿಡೆಂಟಾಗಿ, ಮಂಡ್ಯದವರು ಯಾರೋ ನನಗೆ ಗೊತ್ತಿಲ್ಲ, ಅಭಿಮಾನಿಗಳು ಇದೆ ಇದೆ ದರ್ಶನ್ ಪುಟ್ಟಣ್ಣಯ್ಯ ಅವ್ರು ಬರ್ತಾರೆ, ಅದು ಇದು ಅಂತ ಎಲ್ಲ ಫ್ಯಾನ್ಸೆಲ್ಲ ಕಮೆಂಟ್ ಬಾಕ್ಸಲ್ಲಿ ತುಂಬ ದಿನದಿಂದ ಕಮೆಂಟ್ ಮಾಡ್ತಾಯಿದ್ರು. ಹಂಗಾಗಿ ಹೇಳ್ಬೋದು. ಇನ್ನೇನಾದರೂ ಡೌಟ್ಸ್ ಇದೆಯಾ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.